HalliMestru cinema ಯಾರೆಲ್ಲ ನೋಡಿದ್ದೀರಾ ಅವರು ತಪ್ಪದೆ ಈ ವಿಡಿಯೋ ನೋಡಲೇಬೇಕು. ಯಾಕಂದರೆ ಕಪ್ಪೆರಾಯ ಓದಿದಂಥ ಸ್ಕೂಲ್ ಇದು.
ಓಹ್, ನೀವೇನ ಕಪ್ಪೆರಾಯ?
ನನ್ನ ಹೆಸರು ಕೆಂಪರಾಯ ಸರ್. ನನ್ನ ಮೂತಿ ನೋಡಿ ಎಲ್ಲಾರು ಕಪ್ಪರಾಯ ಕಪ್ಪರಾಯ ಅಂತ ಕರೀತಾರೆ ಸರ್.
ನಾವಿವತ್ತು ಅಲ್ಲಿದ್ದೀವಿ. ಇದು ಶೂಟಿಂಗ್ ಮಹದೇವಪುರ ಅಂತ ಶ್ರೀರಂಗಪಟ್ಟಣ ತಾಲೂಕಲ್ಲಿದೆ. ಹಂಗೆ ತೋರಿಸಿ ನೋಡಿ, ಒಂದು ಆ ಸಿನಿಮಾದಲ್ಲಿ ಒಂದು ಸೀನ್ ಬರುತ್ತೆ. ಅಲ್ಲಿ ಕ್ರೇಜಿ ಸ್ಟಾರ್ ravichandran ಅವರು ಕೂಗ್ತಾ ಇರ್ತಾರೆ ಅಟೆಂಡೆನ್ಸ್, ಏ ಕಪ್ಪೆರಾಯ ಅಂತ.
ಮೋಹನ್, ಮಂಜು,
ಸೊ ಹಂಗಾಗಿ ಅಲ್ಲಿ ಏನು ನೋಡ್ತಾ ಇದ್ದೀರಾ ಅದೇ ಸ್ಪಾಟಲ್ಲಿ ನಡೆದಂಥ ಒಂದು ಸ್ಥಳ.
ಕಪ್ಪೆರಾಯ.
ಹತ್ತೊಂಬತ್ತು ನೂರ ತೊಂಬತ್ತರ ಎರಡರಲ್ಲಿ ಅದು ರಿಲೀಸ್ ಆಗುತ್ತೆ. ಕ್ರೇಜಿ ಸ್ಟಾರ್ ravichandran ಬಿಂದಿ ಅವರು ಮೇಯ್ನು ಮುಖ್ಯ ರೋಲ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ಸಿನಿಮಾದಲ್ಲಿ ಈ ಊರಿಗೆ, ಅಂದರೆ ಶೂಟಿಂಗ್ ಮಹದೇವಪುರ ಇದೆಯಲ್ಲ, ಈ ಊರಿಗೆ ಹೊಸ್ದಾಗಿ ಮೇಷ್ಟ್ರು ಬರ್ತಾರೆ. ಆ ಮೇಷ್ಟ್ರಿಗೆ ಒಂದು ಮಗು ಆಗಿರುತ್ತೆ. ಬಿಂದಿಯ ಅದೇನು ಕ್ಯಾರೆಕ್ಟರ್ ಪರಿಮಳ, ಮೇ ಹಳ್ಳಿ ಮೇಷ್ಟ್ರನ್ನ ಕಾಳಾಕಂಥ ಸೀನ್ಗಳಿರ್ತವೆ. ಅದ್ರಾಗ ನಾಲ್ಕು ಜನ ಕ್ಯಾರೆಕ್ಟರ್, ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ. ಆ ಮಕ್ಕಳು ಇದೇ ಸ್ಕೂಲಲ್ಲಿ ಓದ್ತಾ ಇರ್ತಾರೆ. ಆ ಶೂಟಿಂಗ್ ನಡೆದಂಥ ಜಾಗದಲ್ಲಿ ನಾವು ಇವತ್ತಿದ್ದೀವಿ. ಯಾಕೆ ಈ ಥರದೊಂದು ಸ್ಪಾಟ್ಗಳನ್ನೆಲ್ಲ ತೋರಿಸ್ತೀವಿ ಅಂತಂದರೆ ರೀಕ್ರಿಯೇಟ್ ಆಗಲಿ. ಹತ್ತೊಂಬತ್ತು ನೂರ ತೊಂಬತ್ತು ದಶಕದಲ್ಲಿ ಏನಿದೆ ಆ ಸ ಆ ಇರಾದಲ್ಲಿ ನಡೆದಂಥ ಎಷ್ಟೊಂದು ಸಿನಿಮಾಗಳು ಹಿಟ್ಟಾಗಿರ್ತಾವಲ್ಲ, ಇವತ್ತಿನ ಕೂಡ ಅದನ್ನೇ ತುಂಬ ಜನ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ನೋಡಿ, ಸ್ಟ್ರೈಟ್ ಅವೇ ಏನು ಕಾಣಿಸ್ತಾ ಇದೆಯಲ್ಲ ಅದೇ ಅದೇ ಜಾಗದಲ್ಲಿ ಆಗಿದ್ದಂಥ ಶೂಟಿಂಗ್ ಅದು HalliMestru ಸಿನಿಮಾದಲ್ಲಿ. ಇದರಲ್ಲಿ ಸಾಕಷ್ಟಿದೆ. ಹೇಳ್ಬೇಕಾದ್ರೆ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ತತ್ ಕಸ್ತೂರಿ ಅಂತ ಒಂದು ಸೀನ್ ಬರುತ್ತೆ. ಆವಾಗ ಇಲ್ಲಿ ನಡೆಯುತ್ತೆ.
ಬಣ್ಣದ ತಗಡಿನ ತುತ್ತೂರಿ,
ಬಣ್ಣದ ತಗಡಿನ ತುತ್ತೂರಿ,
ಕಾಸಿಗೆ ಕೊಂಡನು ಕಸ್ತೂರಿ.
ಕಾಸಿಗೆ ಕೊಂಡನು ಕಸ್ತೂರಿ.
HalliMestru ಸಿನಿಮಾದಲ್ಲಿ ಹೆಡ್ ಮಾಸ್ಟ್ರು ravichandran, ಈಗ ಈ ಶಾಲೆಯ ಹೆಡ್ ಮಾಸ್ಟರ್ ಇದ್ದಾರೆ, ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನೀವು ಎಲ್ಲಿದ್ರಿ, ಏನು ಮಾಡ್ತಾಯಿದ್ರಿ ಇವಾಗ? ಸರ್
ನಾನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಶಾಲೆಯಲ್ಲಿ ಇನ್ನೂ ಕೆಲಸಕ್ಕೆ ಸೇರಿರಲಿಲ್ಲ. ನಾನು ಹಿಂದೆ Om Sriniketana composite P U college ಅಲ್ಲಿ ನಾನು ಅಧ್ಯಾಪಕನಾಗಿ ಕೆಲಸ ಮಾಡ್ತಿದ್ದೆ. ನಾನು ತೊಂಬತ್ತೈದನೇ ಇಸ್ವಿನಲ್ಲಿ ಇಲ್ಲಿಗೆ ಬಂದೆ. ಮೂವತ್ತು ವರ್ಷ ಆಗಿದೆ ಇಲ್ಲಿಗೆ ಬಂದು. ನಮ್ಮಲ್ಲಿ HalliMestru cinema shoot ಆಗಿತ್ತು ಅಂಥೇಳಿ ಗೊತ್ತು ನನಗೆ. ತುಂಬ ಖುಷಿ ಇದೆ, ತುಂಬ ಸಂತೋಷ ಇದೆ.
ಈಗ ಇವರು ಪ್ರತ್ಯಕ್ಷದರ್ಶಿಗಳು ಒಬ್ರು ಸರ್ ಇದ್ದಾರೆ. ಇನ್ನೊಂದು ಹೆಮ್ಮೆ ವಿಷಯ ಏನು ಗೊತ್ತಾ, ಈ ಶಾಲೆಯನ್ನ ಕಟ್ಟಿಸ್ತಾರು ಸ್ವತಃ ಇವ್ರ ತಂದೆಯವರು, ಫೌಂಡರ್ ಅವರು, ಅವರ ಮಗ ಇವರು. ಜೊತೆಗೆ ಇವರು ಮೂವತ್ತೈದು ವರ್ಷಗಳಿಂದ, ಏ ಮೂವತ್ತು ವರ್ಷದಿಂದ ಏನು ಸಿನಿಮಾ ಬಂತಲ್ಲ ಅದಕ್ಕೆ ಪ್ರತ್ಯಕ್ಷದರ್ಶಿಗಳು. ಸರ್, ಇಲ್ಲ ಶೂಟ್ ಆಗಿದ್ದು?
ನಮಸ್ಕಾರ. ಹಾಂ, ಇದೇ ಸ್ಪಾಟೆ.
ಹಾಂ, ಎಷ್ಟು ದಿನ ಶೂಟ್ ಮಾಡಿದ್ರಿ ಸರ್ ಅದು ಆ ಸೀನ್?
ಹೇಳ್ಬೇಕಂದ್ರೆ ನೋಡಿ, ಇದೇ ಟೇಬಲ್ ಅವ್ರು ಕೂತಿದ್ದು ಇವಾಗಲೂ ಇದೆ ನೋಡ್ಕೊಳ್ಳಿ.
ಇದೇ ಟೇಬಲಾ?
ಇದೇ ಟೇಬಲ್ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ.
ಹಾಂ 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 ಹಾಂ
ravichandran ಇಲ್ಲಿ ಮಧ್ಯ ಇಟ್ಟಿದ್ದು, ಇಲ್ಲಿ ಇಲ್ಲೇ ಕೂತಿದ್ದಿವರು.
ಹಾಂ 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 ಹಾಂ
ಇದೇ ಇದು ನೋಡಿ, ಆ ಕಿಟಕಿ ಮುರಿದೋಗಿದೆ, ಇವಾಗಲೂ ಮುರಿದೋಗಿದೆ, ಆವಾಗದ್ರಲ್ಲೂ ಮುರಿದೋಗಿದೆ ನೋಡಿ ಬೇಕಾದ್ರೆ ಫಿಲಮಲ್ಲಿ.
ಸೇಮು.
ಅಲ್ಲೇ ಹೊರಗಡೆ ಹೋಗ್ಬೇಕು. ಆ್ಯಕ್ಚುಲಿ ಆ ಕಡೆ ಬ ರೂಮ್ಗಳು ಇರಲಿಲ್ಲ ಅವಾಗ, ಓಪನ್ ಇತ್ತಲ್ಲೆಲ್ಲ.
ಓಕೆ.
ಆ ಹಸು ಕರ್ಕೊಂಡು ಹೋಗೋದು, ಇದು ಮಾಡೋದು ಅದೆಲ್ಲ ಇಲ್ಲೇ ಇದ್ದಿದ್ದು ಅವಾಗ.
ಹಾಂ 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 ಓಕೆ.
ಈ ರೋಡಲ್ಲೇ ಹೋಗಿದ್ದು, ಇಲ್ಲಿ ಮಾತಾಡಿದ್ದು.
ಹ್ಞೂ
ಇದೇ ಟೇಬಲ್ ಇಲ್ಲಿತ್ತು.
ಹಾಂ
ಇನ್ನೊಂದು ಗಾಡ್ರೇಜ್ ಚೇರ್ ಇತ್ತು, ಅದು ಒಟ್ಟಾಗಿದೆ ಇವಾಗ.
ಓಕೆ.
ಇದ್ರ ಮೇಲೆ ಕೂತು ಇಲ್ಲೇ ಮಾಡಿದ್ದು.
ಹಾಂ ಹಾಂ ಹಾಂ
ಸಿಲ್ಕ್ ಸ್ಮಿತಾ ಅವ್ರದ್ದು ನೈಟ್ ಇದ್ರದ್ದೆಲ್ಲನೂ ಇಲ್ಲೇ ಮಾಡಿದ್ದು.
ಹಾಂ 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 ಸರ್, ಆ ಸಿನಿಮಾದಲ್ಲಿ ವಯಸ್ಸಾದವರೆಲ್ಲ ಕೂತಿರ್ತಾರಲ್ಲ.
ಇದು ಅಡಲ್ಟ್ ಇದ್ರದ್ದು ವಯಸ್ಸಾದವ್ರದೆಲ್ಲ ಇಲ್ಲೇ ಕೂತಿದ್ದು, ನಮ್ಮ ಊರಿನವರೇ ಕೂತಿದ್ದಾರೆಲ್ಲ, ಮಹದೇಪುರದವರೆಲ್ಲ ಕೂತಿದ್ದು.
ಹಾಂ ಹಾಂ ಅದರಲ್ಲಿ ಇವರು ಬಾಲಕೃಷ್ಣ ಮತ್ತು ಒಂದು ನಾಲ್ಕೈದು ಜನ ಬಿಟ್ಟು ಮಿಕ್ಕವರೆಲ್ಲ ನಿಮ್ಮೂರರೇ, ಜೂನಿಯರ್ ಆರ್ಟಿಸ್ಟ್ ಎಲ್ಲ.
ಬಾಲಕೃಷ್ಣ ಅವರು, ಓ ಮಿಕ್ಕವರೆಲ್ಲ ಹಾಂ ಇಲ್ಲೇ ಇವರೇ ಎಲ್ಲ ಇವರೇ,
ಹೇಳಿ.
ಸುಮಾರು ಜನ ಎಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಹುಡುಗರುಗಳು ಇದು ಮಾಡೋದಲ್ಲೂ ಅಷ್ಟೇ, ಒಂದು ಐದಾರು ಹುಡುಗರು ಹೊರಗಡೆ ಬಿಟ್ಟರೆ ಮಿಕ್ಕವರೆಲ್ಲ ಇಲ್ಲಿ ಹುಡುಗರೇ.
ಓಕೆ ಸರ್, ಸಿಲ್ಕ್ ಸ್ಮಿತಾ ಬಂದಾಗ ಜನಗಳೆಲ್ಲ ದುಂಬಿ ಆಗಿರ್ಲಿಲ್ವಲ್ಲ ನೋಡೋಕ್ಕೆ?
ನಮ್ಮ ಮದುವೆಲ್ಲ ಇಲ್ಲ, ಆ ಥರ ಯಾವುದೂ ಇಲ್ಲ.
ಅವಾಗಿನ್ನೂ ಅವರು ಹೈಲೈಟ್ ಆಗಿರಲ್ಲ ಅಂತ.
ಅಲ್ಲ, ಹೈಲೈಟ್ ಅಂದರೆ ಇಲ್ಲಿ ಎಲ್ಲ ನೋಡಿದ್ರಲ್ಲ, ಫ್ರೀಯಾಗಿರೋರು ಯಾರೇ ಬಂದರು ಇಲ್ಲಿ.
ಹಾಂ ಹಾಂ ಹಾಂ
ನಮ್ಮೂರಲ್ಲಿ ರಾಜ್ಕುಮಾರ್ ಬಂದಾಗಿಂದಾನೂ ಅಷ್ಟೇ, ವಿಷ್ಣುವರ್ಧನ್ ಆಗಲಿ, ಇವರಾಗಲಿ, ಅಂಬರೀಷ್ ಅವರಾಗಲಿ, ಯಾರೇ ಬಂದರೂ ಅಷ್ಟೇ ಫ್ರೀಯಾಗಿರೋರು ಯಾರೇ ಬಂದರು ಇಲ್ಲಿ.
ಹಾಂ ಹಾಂ ಓಕೆ.
ಆ ಥರ ಯಾವುದು ಕ್ರೌಡ್ ಗಿಡ ಅವ್ರಿಗೆ ಯಾರಿಗೂ ತೊಂದರೆ ಅಂತೂ ಯಾರೂ ಕೊಡ್ತಿರ್ಲಿಲ್ಲ.
ಹ್ಞೂ
ಅವ್ರ ಪಾಡು ಅವ್ರು ತಗೊಳ್ಳಿ, ಪಾಪ ಫ್ರೀ ಆಗಿರಲಿ ಅಂತಲೇ ಇದು ಮಾಡೋರು ಎಲ್ಲರೂ.
ಸರ್, ಸಿಲ್ಕ್ ಸ್ಮಿತಾ ಅವರು ಇದು ಶೂಟಿಂಗಲ್ಲಿ ನೀವಿದ್ರಾ, ನೋಡ್ತಾ ಇದ್ರಾ?
ಹಾಂ, ನೋಡಿದ್ದೆ ನೋಡಿದ್ದೆ ನೋಡಿದ್ದೆ.
ಅವ್ರಿಗೆ ಕನ್ನಡ ಬರ್ತಾ ಇರಲಿಲ್ಲಲ್ಲ?
ಕನ್ನಡ ಅಷ್ಟು ಬರ್ತಿರಲಿಲ್ಲ ಬರ್ತಿರಲಿಲ್ಲ ಅವರಿಗೆ.
ಓಕೆ. ಹಾಂ, ಕಪ್ಪೆರಾಯ ಸೀನ್ ಇದೆಯಲ್ಲ ಸರ್, ಯಾವ ಜಾಗದಲ್ಲಿ ಕೂತ್ಕೊಂಡು ತೋರಿಸ್ಬೋದಾ
ಗೊತ್ತು, ಇಲ್ಲೇ ಇಲ್ಲೇ ಮಾಡಿದ್ದು. ಇಲ್ಲಿ ಮಧ್ಯದಿದ್ದೇನೆ, ಇಲ್ಲೇ ಅವ್ನು ಕೂತ್ಕೊತಾ ಇದ್ದು.
ಕಪ್ಪೆರಾಯ ಸೀನು?
ಹಾಂ, ಇದೇ ಜಾಗ, ಇದೇ ಜಾಗ.
ಹಾಂ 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 ಹೌದಾ?
ಅವ್ರು ಮೂರು ಜನ ಇಲ್ಲೇ ಕೂತ್ಕೊತಾ ಇದ್ರು, ಇದೇ ಜಾಗ.
ಡೆಸ್ಕು ಅದೇ ಇದೆ, ಚೇಂಜ್ ಆಗಿದೆಯಾ?
ಇಲ್ಲ, ಡೆಸ್ಕ್ ಚೇಂಜ್ ಆಗಿದೆ ಅವಾಗ.
ಡೆಸ್ಕ್ ಚೇಂಜ್ ಆಗಿದೆ.
ಹಾಂ, ಹಳೇ ಡೆಸ್ಕ್ ಇತ್ತು ನಮ್ಮದು, ಆ ಇದರಲ್ಲಿ ಕೂತ್ಕೊತಾ ಇದ್ದು.
ಹಾಂ ಹಾಂ
ಈ ಡೆಸ್ಕ್ ಅಲ್ಲ, ಇದು ಹೊಸದಿದು, ಇದೇ ಜಾಗ.
ಓಕೆ ಸರ್, ಆ ಇದು ಸ್ಕೂಲ್ ಸೀನ್ ಎಷ್ಟು ದಿನ ಶೂಟ್ ಆಗಿದೆ ಅವಾಗ ಇಲ್ಲಿ?
ಇಲ್ಲಿ ಸುಮಾರು ನನ್ನ ಪ್ರಕಾರ ಒಂದು ಹದಿನೈದು ದಿವಸದ ಮೇಲಾಗಿದೆ, ಹತ್ತು ಹನ್ನೆರಡು ದಿವಸ.
ಆ ಶೂಟ್ಸು.
ಹಾಂ, ಸುಮಾರು ದಿವಸ ಮಾಡಿದ್ದಾರೆ.
ಹಾಂ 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 ಓಕೆ.
ಆವಾಗವಾಗ ಬರೋರು ತೊಗೋತಾ ಇರೋರು ಇಲ್ಲಿ ಆವಾಗಲೂ. ಇಲ್ಲಿ ಫಿಲಮ್ ಶೂಟಿಂಗ್ ಅಂತೂ ಇಲ್ಲಿ ಸುಮಾರು ದಿವಸ ಬಂದಿದ್ದಾರೆ.
ಹಾಂ ಹಾಂ ಹಾಂ
ಹೊರಗಡೆ ಎಲ್ಲ ತೊಗೋತಾರೆ, ನೈಟ್ ಶೂಟಿಂಗ್ ಎಲ್ಲ ನಡೆಯೋದಲ್ಲ ಅವಾಗೆಲ್ಲ ನಡೀತಾ ಇದ್ರು.
ಹಾಂ ಹಾಂ ಸರ್, ravichandran ಅವರು shooting during the shooting time ಹೆಂಗಿರ್ತೀರ sir ನಿಮ್ಮ ಜೊತೆ ಎಲ್ಲ?
ಏ ಭಾಳ ಜಾಲಿಯಾಗಿದ್ರು ಅವರು.
ಜಾಲಿ.
ಏ ಭಾಳ ಜಾಲಿ ಅವರು.
ಹಾಂ ಹಾಂ
ಆ ಏನಂದರೆ ಬರೀ ವರ್ಕ್ ಕಾನ್ಸಂಟ್ರೇಷನ್ ಅವ್ರು ಜಾಸ್ತಿ ಅವ್ರದ್ದೆಲ್ಲ.
ಓಕೆ ಓಕೆ.
ನಾನು ನೋಡೋದಾಗೆ ಆ ಥರ ತೆಗಿಬೇಕು, ಈ ಥರ ತೆಗಿಬೇಕು, ಅದೆಲ್ಲ ಭಾಳ ಇದು.
ಹಾಂ
ಅಲ್ಲಿ ಬಸವನಗುಡಿ ಅಂತಿತ್ತು, ಅಲ್ಲೆಲ್ಲ ಶೂಟ್ ಮಾಡೋರು ನಮ್ಮ ಮನೆ ಹತ್ರನೇ ಇದ್ದಿದ್ದು ಅದು.
ಹ್ಞೂ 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 ಸರ್, ಏನು ಗೊತ್ತಾ, ನೈಂಟೀಸಲ್ಲಿ ಆಗಿರ್ಬೋದು, ಟೂ ತೌಸಂಡ್ ಆಗಿರ್ಬೋದು, ಸಾಕಷ್ಟು ಸಿನಿಮಾಗಳು ಬಂದಿದೆ.
ಹ್ಞೂ
ಆದರೂ HalliMestru ಅಂದಿದ ತಕ್ಷಣ ತುಂಬ ಜನಗಳಿಗೆ ಅದು ಕನೆಕ್ಟ್ ಆಗುತ್ತಲ್ಲ, ಹೆಂಗೆ ಅಂತ ನಿಮ್ಗನ್ಸೋ ಪ್ರಕಾರ ಏನದು, ಏನು ಮ್ಯಾಜಿಕ್ ಇರ್ಬೋದು ಅದು?
ಹೌದು, ಅದು ಫಿಲಮ್ ಅದೇ ಥರ ಇತ್ತು, ಎಲ್ಲರಿಗೂ ಕನೆಕ್ಟ್ ಆಗೋ ಥರನೇ ಇತ್ತಲ್ಲ, ಅದಕ್ಕೆ ಚೆನ್ನಾಗಿತ್ತು ಅದು.
ಹಾಂ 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 ಆಮೇಲೆ ಮುಖ್ಯವಾಗಿ ಸಾಂಗ್ಸು, ಆ ರೀ ರೆಕಾರ್ಡಿಂಗು, ಬಿ ಜಿ ಎಮ್ಮು.
ಸಾಂಗ್ಸು ಹೌದು ಹೌದು, ಎಲ್ಲ ಎಲ್ಲ ಚೆನ್ನಾಗಿತ್ತಲ್ಲ ಅವಾಗ.
ಹಾಂ ಹಾಂ
ಆವಾಗ ಈ ravichandranದು ಎಲ್ಲ ಸೂಪರ್ ಹಿಟ್ಗಳೇ ಬರ್ತಾನೆ ಬರ್ತಾಯಿದ್ದ ಅವಾಗ ಎಲ್ಲನೂ one by one one by one ಬರ್ತಾಯಿದ್ದೆ.
ಹೌದು ಹೌದು ಹೌದು. ಹಾಂ
ಅದರಿಂದ ಸೂಪರ್ ಹಿಟ್ ಎಲ್ಲನೂ ಆಗ್ತಾಯಿದ್ದೆ ಆ ಟೈಮಲ್ಲಿ, ಚೆನ್ನಾಗಿ ಬರ್ತಿದ್ರು.
ಹಾಂ ಹಾಂ ಇನ್ನೊಂದು ಏನಂದ್ರೆ ವೀಕ್ಷಕರೇ, ಇವರು ravichandran ಅವರು ಪಂಚಲ್ಲಿ ಏನೇನು ಆ್ಯಕ್ಟಿಂಗ್ ಮಾಡಿದ್ರೆ ಅವೆಲ್ಲ ಸೂಪರ್ ಹಿಟ್ ಆಗಿದೆ.
ಹಾಂ, ಹೌದು ಹೌದು, ರಾಮಾಚಾರಿ.
ಆ್ಯಕ್ಚುಲಿ ನನಗನ್ಸಿದ ಪ್ರಕಾರ ಹಳ್ಳಿ ಮೇಷ್ಟ್ರಿಂದ ಸ್ಟಾರ್ಟ್ ಆಯ್ತು ಅನ್ಸುತ್ತೆ ಪಂಚಾಯತ್ ಒಂದು ಕಾನ್ಸೆಪ್ಟ್ ಅದು.
ಹಾಂ ಹೌದು, ರಾಮಾಚಾರಿದು ಇದು ಎಲ್ಲ ಇದು.
ರಾಮಾಚಾರಿ. ಹಾಂ
ಈ ಮೂಲೆಯಿಂದ ಹೀಗೆ ಬಕ್ಕಂಡು ಬರೋದಿಲ್ಲಿ, ಇಲ್ಲಿಂದ ಬಂದು ಇಲ್ಲಿ ಬಂದು ಇಲ್ಲಿ ಕೂತ್ಕೊಳ್ಳೋದು, ಇಲ್ಲಿ ಇಲ್ಲೇ ಬರೋದು, ಇದೇ ಮೂಲೆಯಲ್ಲಿ.
ಹಾಂ ಹೌದೌದು, ಬಕ್ಕಂಡು ಬಂದು ನಂಗೆ ಕುತ್ಕೊಳ್ಳೋದು. ಹಾಂ ಹಾಂ
ಈ ಕಡೆ ಜಾಗ ಬಿಟ್ಟಿದ್ದಿಲ್ಲಿ, ಈ ಮೂಲೆಯಿಂದ ಹಿಂಗೆ ಹೋಗಿ ಈ ಕಡೆ ಬರೋದು ಅವ್ರದ್ದು, ಇದೇ ಜಾಗ.
ಹಾಂ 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 ಸರ್, ಆ ಕಪ್ಪೆರಾಯ ಕ್ಯಾರೆಕ್ಟರ್ ಇತ್ತಲ್ಲ, ಆ ಹುಡುಗ ಇಲ್ಲಿ ಅವನ ಅಥವಾ ಬೇರೆ ಅವನ ಸರ್?
ಹಾಂ, ಇಲ್ಲ, ತಮಿಳ್ನಾಡು ನಾನು, ತಮಿಳ್ ತಮಿಳ್ ಅಷ್ಟು ಕನ್ನಡ ಅಷ್ಟು ಬರ್ತಿರ್ಲಿಲ್ಲ, ಮಾತಾಡೋನು, ಆದರೆ ಅಷ್ಟು ಏನೋ ಅವನದೇ ವಾಯ್ಸು.
ತಮಿಳ್ನಾಡ? ಇಲ್ಲಿ ಅವನಲ್ಲ ಅವನು. ಹಾಂ, ಅದು ಒಂದು ಓನ್ ವಾಯ್ಸಾ ಡಬ್ಬಿಂಗಾ ಸರ್ ನಿಮ್ಗನ್ಸಿದ ಪ್ರಕಾರ? ಅವನದೇ ವಾಯ್ಸು, ಅಂದರೆ ಪ್ರಾಕ್ಟೀಸ್ ಮಾಡಿ ಮಾಡಿದ್ದಾನೆ.
ಹಾಂ, ವಾಯ್ಸ್ ಅವನೇ ಮಾಡಿದ್ದು. ಹಾಂ, ಮಾಡ್ತಾಯಿದ್ದ ಅವನು.
ಹಾಂ ಹಾಂ
ಏ ಭಾಳ ಜಾಲಿಯಾಗಿ ಓಡಾಡೋನು ಎಲ್ಲ ಕಡೆನೂ. ಆ ಹೀರೋಯಿನ್ ಜೊತೆ ಅಂತ ಜೂಡಾಡೋನು ಯಾವಾಗಲೂ ಅವನು.
ಹಾಂ ಹಾಂ
ಆ ಅದು
ಬಿಂದಿ ಆಗಿರ್ಬೋದು, ಕಪ್ಪೆರಾಯ ಆಗಿರ್ಬೋದು, ಆ ಕ್ಯಾರೆಕ್ಟ್ರು ಕನ್ನಡ ಎಷ್ಟು ಚೆನ್ನಾಗಿ ಹೇಳೋರನಪ್ಪ ಡಬ್ಬಿಂಗ್ ಅಂತ ಈಗ ಅನ್ಸುತ್ತೆ.
ಹೌದು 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 ಅದು ಹ್ಞೂ ಹ್ಞೂ
ಈಗ ಬಿಡಿ ಏ ಇದೆ ಡಬ್ಬಿಂಗಲ್ಲಿ ಏನೇನೋ ಬಂದ್ಬಿಟ್ಟಿದ್ದೇವೆ. ಆ ಟೈಮಲ್ಲಿ ಇನ್ನೂ ನಾವು ಅಷ್ಟು ಫಾರ್ವರ್ಡ್ ಆಗಿರಲಿಲ್ಲ ಟೆಕ್ನಿಕಲಿ.
ಹೌದು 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 ಹೌದು
ಸೊ ಅದಕ್ಕೆ ಆ ಸಿನಿಮಾ ಇವತ್ತಿನವರೆಗೂ ಆ ಜೀವಂತಿಕೆ ಕಾಪಾಡ್ಕೊಂಡಿದೆ.
ಹೌದು ಹೌದು
ಅದಕ್ಕೆ ನಾವು ಅಷ್ಟು ನೂರಿಪ್ಪತ್ತು ಕಿಲೋಮೀಟರ್ನ ದೂರ ಕುಡಿಕೊಂಬಂದು ಆ ಈ ಶೂಟಿಂಗ್ ಸ್ಪಾಟ್ ತೋರಿಸ್ಬೇಕು ಅನ್ನೋ ಥರದ್ದು ಮಾಡಿದೆ ಅಂದರೆ ಆ ಸಿನಿಮಾಗಿರೋ ಶಕ್ತಿ ಅದು, ರವಿಚಂದ್ರನ್ಗಿರೋಂಥ ಶಕ್ತಿ, ರವಿಚಂದ್ರನ್ ಸಿನಿಮಾ ಮೇಲೆ ಇಟ್ಟಿರೋಂಥ ಪ್ರೀತಿಗೆ ನಮ್ಮನೇಲಿ ಕರ್ಕೊಂಬರಂಗೆ ಮಾಡಿದೆ.
ಓಕೆ. ಹಾಂ ಓಕೆ. ಹೌದು ಹೌದು ಹೌದು.
ಹೇಳ್ಬಿಡಿ. ಹಾಂ
M K Anandalvar high school ಅಂತ, ಮಹದೇವಪುರ, ಶ್ರೀರಂಗಪಟ್ಟಣ ತಾಲೂಕು.
ಹಾಂ ಮಹದೇವಪುರ, ಶ್ರೀರಂಗಪಟ್ಟಣ, ಓಕೆ. ಮಂಡ್ಯ ಜಿಲ್ಲೆ ಬರುತ್ತಾ?
ಹಾಂ, ಮಂಡ್ಯ ಡಿಸ್ಟಿಕ್ಕೇ ಅದು.
ಮಂಡ್ಯ ಡಿಸ್ಟಿಕ್ ಅಂದರೆ ಬಾರ್ಡ್ರ್ ಏರಿಯಾ ಇದು ಮೈಸೂರಿಗೆ.
ಬ ಮೈಸೂರಿಗೆ ಇಲ್ಲಿಂದ ಒಂದು ನೈನ್ಟೀನ್ ಕಿಲೋಮೀಟರ್ಸು, ಈ ಕಡೆ ಮಂಡ್ಯ ಆದರೆ ಟ್ವೆಂಟಿ ಫೈವ್ ಕಿಲೋಮೀಟರ್ಸು, ಆ ಥರ ಆಯಿತು.
ನೈನ್ಟೀನ್. ಹೌದಾ? ಓಕೆ.